ಬಲಾಢ್ಯರ ಜೊತೆ ಅಧಿಕಾರಿಗಳ ಶಾಮೀಲು, ನಕಲಿ ಹಕ್ಕುಪತ್ರಗಳ ಹಾವಳಿ, ಬಡಜನತೆಗೆ ಅನ್ಯಾಯ, ನಲ್ಲಗುಟ್ಟಹಳ್ಳಿ ಗ್ರಾಮಸ್ಥರ ಆರೋಪ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲಗುಟ್ಟಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಗ್ರಾಮದ ಸರ್ವೆ ನಂಬರ್ 42ರಲ್ಲಿ ಹಲವು ಬಲಾಢ್ಯರ ಜೊತೆ ಹಲವು ಅಧಿಕಾರಿಗಳು ಶಾಮೀಲಾಗಿ ಬಡವರಿಗೆ ವಿತರಿಸಬೇಕಿದ್ದ ಆಶ್ರಯ ಯೋಜನೆಯಡಿಯ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ ಎಂದು ಸದರಿ ಗ್ರಾಮದ ಗ್ರಾಮಸ್ಥರು ಆರೋಪಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದೇ ಮನೆಗೆ 4 ಹಕ್ಕುಪತ್ರಗಳು, 12 ವರ್ಷದವರೆಗೂ ಹಕ್ಕುಪತ್ರ, ಮಾಲೂರು ತಾಲೂಕಿನ ನಿವಾಸಿಗಳಿಗೂ ಹಾಗೂ ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯ ಹೆಸರಲ್ಲೂ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ. ಈ ವಿಚಾರವನ್ನು ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಶೀಲ್ದಾರ್ ಅವರಿಗೆ ದೂರನ್ನು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ದೂರಿರುವ ಗ್ರಾಮಸ್ಥರು ಕೂಡಲೇ ಬಡಜನರಿಗಾಗುತ್ತಿರುವ ಅನ್ಯಾಯಕ್ಕೆ ಕಡಿವಾಣ ಹಾಕಿ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಲು ಬಲಾಢ್ಯರಿಗೆ ಸಹಕಾರ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದು, ಇಲ್ಲದಿದ್ದ ಪಕ್ಷದಲ್ಲಿ ತಾಲೂಕು ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸಬೇಕಾದೀತೆಂದು ನಲ್ಲಗುಟ್ಟಹಳ್ಳಿ ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. ಈ ವೇಳೆ ಗ್ರಾಮದ ಚಂದ್ರಶೇಖರ, ಮುನೇಂದ್ರ, ಆನಂದ, ನಾಗೇಶ್, ಗಿರೀಶ್, ಆಂಜಮ್ಮ, ಮುನಿನರಸಮ್ಮ, ಮುನಿಯಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ರವಿಕುಮಾರ್, NKS TV4 news, Chintamani.
ಎಕರೆ 3 ಕುಂಟೆ ಇರುತ್ತೆ. ಅದರಲ್ಲಿ ಸರ್ಕಾರಿ ಗುಂಡುತೋಪು ಅಂತಿದೆ ಸರ್. ನಮ್ಮ ನಲ್ಗುಟ್ಲಲ್ಲಿ ಸರ್ಕಾರಿ ಶಾಲೆ ಎಲ್ಲ ಇದೆ. ನಮ್ಮ ಶಾಲೆಗೆ ಮಾಡಿ ಅಂತೇಳಿ ಅನ್ನೋ ಲೆಟ್ರು ಬೇರೆ, ಅರ್ಜಿ ಬೇರೆ ಕೊಟ್ಟಿದ್ದೀವಿ. ನಮ್ಮ ಗ್ರಾಮದ ಹೆಸರನ್ನೂ ಸೇರಿಸ್ತಾ ಇಲ್ಲ. ಅಂಗನವಾಡಿ 42 ಸರ್ವೆ ನಂಬರಲ್ಲಿ ಅವರು ಇವರು ಒತ್ತುವರಿ ಮಾಡ್ತಾ ಇದ್ದಾರೆ. ಅದನ್ನ ನಮಗೆ ಖಾತೆ ಮಾಡಿಕೊಟ್ಬಿಟ್ಟು ಆ ಅಂಗನವಾಡಿನ ಸಾರ್ವಜನಿಕರ ಸತ್ತು ಇದನ್ನ ಎಲ್ಲದಕ್ಕೂ ಕ್ಲಿಯರ್ ಆಗಿ ಮಾಡಿಕೊಡಿ ಅಂತ ಹೇಳಿದ್ರೆ ಅದ್ರಿಗೂ ಅರ್ಜಿ ಹಾಕಿದೀವಿ, ಅದು ಮಾಡ್ತಾ ಇಲ್ಲ. ಸರ್ಕಾರ ಜಾಗನೇ ಉಳಿಸ್ತಾ ಇಲ್ಲ ಇವರು. ಮತ್ತೆ ಇಂಥ ಫೋರ್ಜರಿ ಮಾಡ್ತಾ ಇರೋವ್ರನ್ನ ಅವ್ರನ್ನ ಬೆನ್ನಿಗೆ ಹಾಕೊಂಡು ಅವರು ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಈ ನಮ್ಮ ಭಾರತ ದೇಶದಲ್ಲಿ ಕಳ್ಳರಿಗಿರೋ ಗೌರವ, ಕಷ್ಟಪಟ್ಟು ದುಡ್ದು ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರೋರಿಗೆ ಗೌರವ ಇಲ್ಲ. ಯಾಕಂದ್ರೆ 24 ಗಂಟೆ ಬಂದು ಇವರು ಚೇಂಬರ್ ಹತ್ರ ಕಾಣಿಸಿ ಇವ್ರು ಅವ್ರಿಗೆ ಅನ್ಯಾಯ ಏನೇನು ಮಾಡ್ತಾ ಇದಾರೆ ಅಂತ ಎಲ್ಲ ಗೊತ್ತಾದ್ರೂ ಆದ್ರೂ ಅವ್ರಿಗೆ ಸಪೋರ್ಟ್ ಮಾಡ್ತಾರಂದ್ರೆ ನಾವು 50 ಜನ ಏನು ಪಾಪ ಮಾಡಿದ್ವಿ ಸರ್ ನಾವು ಊರಲ್ಲಿ, ಗ್ರಾಮದಲ್ಲಿ? ನಮ್ಮ ಗ್ರಾಮದಲ್ಲಿ ನಾವು ಹುಟ್ಟಿರೋದೇ ತುಪ್ಪ. ನಮ್ಮ ಗ್ರಾಮದಲ್ಲಿ ಇರೋದು SC ST ಎರಡೇ ಕ್ಯಾಸ್ಟೆ.
ನಾವು SC, ST ಎರಡೇ ಕ್ಯಾಸ್ಟ್ ಇರೋದು, ಯಾರು ವಿದ್ಯಾವಂತರು ಇಲ್ಲ. ನಮ್ಗೆ ಏನಾದ್ರು ತೊಂದರೆ ಆದ್ರಾಗ ನಾವು ಯಾರೋ ಒಬ್ಬ ಲೀಡರ್ ಹತ್ರ ಹೋಗ್ಬೇಕಾದ್ರೂ ನಮಗೆ ಅಂಥ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ನಾವು ಬೆಳಗ್ಗೆ ಎದ್ರೆ ಕೂಲಿಗೆ ಹೋಗ್ಬೇಕು, ಮತ್ತೆ ರಾತ್ರಿ ಬಂದ್ರೆ ಕೂಲಿಯಿಂದ ಬಂದು ನಮಗೆ ಬೇರೆ ಇನ್ನೇನು ಕೆಲಸಲಿಲ್ಲ. ಯಾಕಂದ್ರೆ 1 ಎಕರೆ ಜಮೀನು, 10 ಕುಂಟೆ ಜಮೀನು ಗ್ರಾಮಸ್ಥರಿಗೆ ಯಾರಿಗೂ ಇಲ್ಲ, ಯಾರೋ ಒಂದು 5-6 ಜನಕ್ಕೆ ಬಿಟ್ರೆ. ಅಂಥದ್ರಲ್ಲಿ ಸರ್ಕಾರದಿಂದ ಮಂಜೂರಾಗಿರೋ ಹಕ್ಕುಪತ್ರಗಳನ್ನು ಈ ಥರ ಬೇರೆ ಯಾರ್ಯಾರಿಗೋ ಗ್ರಾಮಸ್ಥರಿಗಂತೆ ಇಲ್ಲ ಸರ್ ಹಕ್ಕುಪತ್ರಗಳು. ನಮ್ಮ ತಾಲೂಕ್ ಪಂಚಾಯತಿಯಲ್ಲಿ ಸಿಬ್ಬಂದಿಗೂ ಅದರಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗೂ ಕೂಡ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದ್ದಾರೆ. ಇದೇನು ಸರ್ ಆ ಥರ ಹಕ್ಕುಪತ್ರ ಸಿಬ್ಬಂದಿಗೂ ಕೊಟ್ಟಿದ್ದಾರೆ, ಮತ್ತೆ ಯಾರೋ ಬೇರೆ ಕಡೆ ಎಲ್ಲೋ ಇರ್ನಂಪಲ್ಲಿ ಮತ್ತೆ ಮುರುಗಮಲ್ಲ ಮತ್ತೆ ಎಲ್ಲೋ ಮಾಲೂರು ಈ ತರ ಇರೋರಿಗೆಲ್ಲ ಹಕ್ಕುಪತ್ರಗಳು ಕೊಡ್ತಾರೆ. ಗ್ರಾಮಸ್ಥರಿಗೆ ಅಂತ ಎಷ್ಟೋ ಮನೆಗಳಿದ್ದಾವೆ ಹಕ್ಕುಪತ್ರಗಳು ಇಶ್ಯೂನೇ ಮಾಡಿಲ್ಲ. ಆದ್ರೆ ಇವ್ರು ಇಷ್ಟ ಬಂದಾಗೆ ಇವಾಗ 98ರಲ್ಲಿ ನಮಗೆ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದ್ದಾರೆ. 1ರಿಂದ 95 ಸೈಟ್ಗಳನ್ನು ವಿಂಗಡಣೆ ಮಾಡಿ 65 ಸೈಟ್ಗಳನ್ನು 60 ಮಾತ್ರ ಹಂಚಿಕೆ ಮಾಡಿರ್ತಾರೆ. ಅದರಲ್ಲಿ 30 ಸೈಟ್ಗಳನ್ನು ಬಿಟ್ಟು ಬಿಟ್ಟು ಇರ್ತಾರೆ. ಸೀರಿಯಲ್ ಪ್ರಕಾರ 1ರಿಂದ 60 ಕೊಟ್ಟಿಲ್ಲ. 1, 2 ಕೊಟ್ಟರೆ 3, 4, 5 ಇಲ್ಲ. ಇಂಥವನ್ನ ಹುಡುಕಿ ಇವರು ಯಾರ ಹೆಸರಿಗೆ ಬೇಕೋ ಆ ಥರ ಮಾಡಿಕೊಂಡು ಫೋರ್ಜರಿ EO sign ಇವರೇ ಹಕ್ಕುಪತ್ರದ ಮೇಲೆ ಹಾಕೊಂಡು ಯಾರಿಗೆ ಬೇಕಾದ್ರೆ ಅವ್ರಿಗೆ ಬರೀತಾ ಇದ್ದಾರೆ.